ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ಜಿಲ್ಲೆಯ ಹತ್ತಿರ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸ್ತಾ ಇರುವ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ತುಮಕೂರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಕರ್ನಾಟಕ ಸರ್ಕಾರ ಸಹಕಾರ ಸಚಿವರು ಕೆಎನ್ ರಾಜಣ್ಣ ಅವರು ಉದ್ಘಾಟನೆಗೆ ಸಿದ್ಧವಾಗ್ತಾ ಇರುವ ಹಾಗೂ ಸುಮಾರು 5 ಲಕ್ಷ ಜನ ಸೇರುವ ಸಾಧ್ಯತೆ ಇದೆ.
ನಮಸ್ತೆ ವೀಕ್ಷಕರೇ, ಈಗೇನು ನೋಡ್ತಾ ಇದ್ದೀರಾ, ನಾಳೆ ಮಾನ್ಯ ಸಿಎಂ ಸಿದ್ದರಾಮಯ್ಯ ಸರ್ ತುಮಕೂರಿಗೆ ಬರ್ತಾ ಇದ್ದಾರೆ. ತುಮಕೂರಿನ ಜಿಲ್ಲಾ ಪಂಚಾಯತ್ ಹಾಗೂ ತುಮಕೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಬರೋ ಅಂಥದ್ದು, ಅಂದರೆ ತುಮಕೂರು ಟೌನು ಏನಿದೆ ಮತ್ತು ಗ್ರಾಮಾಂತರ ಮತ್ತು ಅತಿ ಮುಖ್ಯವಾಗಿ ಏನಂತಂದರೆ ತುಮಕೂರು ಜಿಲ್ಲಾ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಅಥವಾ ಶಂಕುಸ್ಥಾಪನೆ ಹಾಗೂ ವಿವಿಧ ಯೋಜನೆಗಳ ಫಲಾನುಭವಿಗಳ ಸವಲತ್ತು ವಿತರಣಾ ಕಾರ್ಯಕ್ರಮ ಏನಿದೆ, ಅತ್ಯುತ್ತಮ ಕಾರ್ಯಕ್ರಮ ಅನ್ಬೋದು. ಅತ್ಯುತ್ತಮ ಕಾರ್ಯಕ್ರಮ ಇದು. ಏನು ಹೊರಹೊಮ್ಮಲಿದೆ ಈ ಕಾರ್ಯಕ್ರಮ. ನಾಳೆ ಏನಿದೆ 28-1-2024 ಸೋಮವಾರ 11 ಗಂಟೆಗೆ ಸರಿಯಾಗಿ ಈ ಕಾರ್ಯಕ್ರಮ ಶುರು ಆಗುತ್ತೆ. ಏನು ನೋಡ್ತಾ ಇದ್ದೀರಾ, ಈ ದಟ್ಟವಾದ ಏನು ಸ್ಟೇಜ್ ಏನು ನೋಡ್ತಾ ಇದ್ದೀರಾ, ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಟಿ.ಬಿ. ಜಯಚಂದ್ರ ಸರ್ ಆಗಿರ್ಬೋದು ಶಿರಾ ಕ್ಷೇತ್ರ, ಅದೇ ರೀತಿಯಾಗಿ ಮಧುಗಿರಿ ಕ್ಷೇತ್ರ ಆಗಿರ್ಬೋದು ಕೆ.ಎನ್. ರಾಜಣ್ಣ ಸರ್ ಆಗಿರ್ಬೋದು, ಮತ್ತು ಅದೇ ರೀತಿ ಕೊರಟಗೆರೆ ಕ್ಷೇತ್ರ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಆಗಿರ್ಬೋದು, ನಾರಾಯಣ ಸ್ವಾಮಿ ಸರ್ ಆಗಿರ್ಬೋದು. ಏನು ಪ್ರೋಗ್ರಾಮು ದೊಡ್ಡದಾಗಿದೆ, ಇನ್ನೂ ಚೆನ್ನಾಗಿರುತ್ತೆ ಪ್ರೋಗ್ರಾಮ್. ನಾಳೆ ಅತಿ ದೊಡ್ಡದಾಗಿರುತ್ತೆ ಪ್ರೋಗ್ರಾಮು. ಅದೇ ರೀತಿ ಹೇಳ್ತಾ ಪ್ರತಿಯೊಂದೂ ಒಂದು ನಾಳೆ ಏನಿದೆ ಒಂದು ಪ್ರೋಗ್ರಾಮ್ ಅಧಿಕೃತವಾಗಿರುತ್ತೆ, ಚೆನ್ನಾಗಿರುತ್ತೆ ಪ್ರೋಗ್ರಾಮ್. ಎಲ್ಲ ಏನು ಸಾರ್ವಜನಿಕರು ಬಂದು ಕೂತ್ಕೊಂಡು ಈ ಪ್ರೋಗ್ರಾಮನ್ನ ಯಶಸ್ವಿಗೊಳಿಸೋದ್ರ ಮೂಲಕ ಮತ್ತು ಏನು ನಾಳೆ ಬರೋ ಸಚಿವರಾಗಿರ್ಬೋದು ಮತ್ತು ಎಲ್ಲ ರೀತಿಯೂ ಏನು ಫಲಾನುಭವಿಗಳು ಏನಿದ್ದಾರೆ, ಒಂದು ರೈತಾಪಿ ಕುಟುಂಬ ಆಗಿರ್ಬೋದು, ಪ್ರತಿಯೊಂದು ಫಲಾನುಭವಿಗಳಿಗೆ ಪ್ರತಿಯೊಂದು ಕೃಷಿ ಆಗಿರ್ಬೋದು, ಒಂದು ಮೀನುಗಾರಿಕೆ ಇಲಾಖೆ ಕಡೆ ಮೀನು ಹಿಡಿಯೋದಾಗಿರ್ಬೋದು, ಪ್ರತಿಯೊಂದು ಏನು ನಿಮಗೆ ತೋರಿಸ್ತಾ ಹೋಗ್ತೀವಿ ಈಗ.